Ballari fire ಬ್ಯಾಟಲ್ಗೆ Amit Shah entry. ಸುಮ್ಮನೆ ಬಿಡಬೇಡಿ, ಕೈಕಟ್ಟಿ ಕೂರ್ಬೇಡಿ, ಶಾ ಹುಕುಂ. ಇದು ಯುದ್ಧದ ಸಮಯ, ಸಮಯ ವ್ಯರ್ಥ ಮಾಡಬೇಡಿ. ರಾಜ್ಯ ಬಿಜೆಪಿ ನಾಯಕರ ಮೈ ಚಳಿ ಬಿಡಿಸಿದ amit shah. ಕೋಗಿಲು ಕೂಗೆತ್ತಿ, ballari ನೆಪ ಇಟ್ಕೊಂಡು ರಾಜ್ಯ ಸುತ್ತಿ, ರಾಜ್ಯ ಪ್ರವಾಸ ಮಾಡಿ, ಕಾನೂನು ಸುವ್ಯವಸ್ಥೆಯ ಕಿಡಿ ಹಚ್ಚಿ, ಟಾರ್ಗೆಟ್ ಸಿದ್ದು, ಡಿಕೆಶಿಗೆ ಗುದ್ದು, ಪರಂಗೂ ಮದ್ದು. ರಾಜ್ಯ ಕೇಸರಿ ಕಲಿಗಳಿಗೆ amit shah ಕಟ್ಟಪ್ಪಣೆ ಮಾಡಿದ್ದಾರೆ. amit shah ಆಜ್ಞೆ ಬರ್ತಿದ್ದಂತೆ ಬಳ್ಳಾರಿಯಲ್ಲಿ ಸಮಾವೇಶಕ್ಕೆ ಮುಂದಾಗಿದ್ದಾರೆ. ಅಂದು ಸಿದ್ದು ballari ಪಾದಯಾತ್ರೆಗೆ ಇಂದು ಸೇಡು ತೀರಿಸಿಕೊಳ್ಳಲು ಬಿಜೆಪಿ ಮುಂದಾಗಿದೆ. ಸಮಾವೇಶದ ಮೂಲಕವೇ ಸೊರಗಿದ್ದ ಬಿಜೆಪಿಗೆ ಇದೊಂಥರ ಟಾನಿಕ್ ಅಂತಾನೆ ಹೇಳ್ಬೋದು. ಜನಾರ್ದನ ರೆಡ್ಡಿ ಅಂಡ್ ಬ್ರದರ್ಸ್ ಜೊತೆ ಫ್ರೆಂಡ್ ರಾಮುಲು ಕೂಡ ಇದೀಗ ಆಕ್ಟಿವ್ ಆಗಿದ್ದಾರೆ. ballari ಬ್ಯಾನರ್ ಗಲಾಟೆ ವಿಚಾರ ತೀವ್ರ ಸಂಚಲನವನ್ನ ಸೃಷ್ಟಿಸ್ತಾ ಇದೆ. ಇದು ರಾಜಕೀಯ ಕಿತ್ತಾಟಕ್ಕೆ ಲಾಭ ಪಡೆದುಕೊಳ್ಳೋದಕ್ಕೆ ಬಿಜೆಪಿ ಮುಂದಾಗಿದೆ. ಇದಕ್ಕೆ ಏನೋ ಈ ಹಿಂದೆ ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ಏನೋ ಸಿದ್ದರಾಮಯ್ಯನವ್ರಿಗೆ ಒಂದು ಬೂಸ್ಟ್ ಏನ್ ಸಿಕ್ಕಿತ್ತಲ್ಲ, ಅದಕ್ಕೆ ಸೇಡು ತೀರಿಸಿಕೊಳ್ಳುವ ಸಮಯ ಇದು ಅಂತೇಳಿ amit shah ಈಗ ರಾಜ್ಯ ballari ಬ್ಯಾಟಲ್ಗೆ amit shah entry ಆಗಿದ್ದಾರೆ. ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ballari ಬ್ಯಾಟಲ್ ಅಡ್ವಾಂಟೇಜ್ ತೆಗೆದುಕೊಳ್ಳೋದಕ್ಕೆ amit shah ಮಾಸ್ಟರ್ ಪ್ಲಾನ್ ಒಂದನ್ನು ರೂಪಿಸಿದ್ದಾರೆ. ಸುಮ್ಮನೆ ಬಿಡಬೇಡಿ, ಕೈ ಕಟ್ಟಿ ಕೂರಬೇಡಿ ಅಂತೇಳಿ ಬಿಜೆಪಿ ಕಲಿಗಳಿಗೆ amit shah ಏನೋ ಹುಕುಮನ್ನು ನೀಡಿದ್ದಾರೆ. ಇದು ಯುದ್ಧದ ಸಮಯ, ಸಮಯ ವ್ಯರ್ಥ ಮಾಡಬೇಡಿ ಅಂತೇಳಿ ಬಿಜೆಪಿ ನಾಯಕರ ಮೈ ಚಳಿ ಬಿಡಿಸಿದ್ದಾರೆ amit shah. ಕೋಗಿಲು ಕೂಗೆತ್ತಿ, ballari ನೆಪ ಇಟ್ಕೊಂಡು ರಾಜ್ಯ ಸುತ್ತಿ, ಸುಮ್ಮನೆ ಕೂರ್ಬೇಡ್ರಪ್ಪ ಬಿಜೆಪಿ ನಾಯಕರೇ, ರಾಜ್ಯ ಸುತ್ತಿ ಪ್ರವಾಸ ಮಾಡಿ ಕಾನೂನು ಸುವ್ಯವಸ್ಥೆಯ ಕಿಡಿ ಹಚ್ಚಿ ಅಂತೇಳಿ ಕೇಂದ್ರ ಗೃಹ ಸಚಿವ amit shah ರಾಜ್ಯ ಬಿಜೆಪಿ ನಾಯಕರಿಗೆ ಕಟ್ಟಪ್ಪಣೆಯನ್ನ ಮಾಡಿದ್ದಾರೆ. amit shah ಕಟ್ಟಪ್ಪಣೆಯನ್ನ ಚಾಚೂ ತಪ್ಪದೆ ಬಿಜೆಪಿ ನಾಯಕರು ಪಾಲಿಸೋದಕ್ಕೆ ಮುಂದಾಗಿದ್ದಾರೆ. amit shah ಆಜ್ಞೆ ಬರ್ತಿದ್ದಂತೆ ಬಳ್ಳಾರಿಯಲ್ಲಿ ಬಿಜೆಪಿ ನಾಯಕರು ಆಕ್ಟಿವ್ ಆಗ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಸಮಾವೇಶ ಮಾಡೋದಕ್ಕೆ ಮುಂದಾಗಿದ್ದಾರೆ ಬಿಜೆಪಿ ಲೀಡರ್ಸ್. ಅಂದು ಸಿದ್ದು ballari ಪಾದಯಾತ್ರೆಗೆ ಇಂದು ಸೇಡು ತೀರಿಸಿಕೊಳ್ಳೋದಕ್ಕೆ ಜನಾರ್ದನ ರೆಡ್ಡಿ ಹಾಗೂ ಜನಾರ್ದನ್ ರೆಡ್ಡಿ ಬ್ರದರ್ಸ್ ಅವರ ಫ್ರೆಂಡ್ ಶ್ರೀರಾಮುಲು ಆಕ್ಟಿವ್ ಆಗಿ ಸಮಾವೇಶಕ್ಕೆ ಮುಂದಾಗಿದ್ದಾರೆ. ಸಮಾವೇಶದ ಮೂಲಕವೇ ಸೊರಗಿದ ಬಿಜೆಪಿಗೆ ಇದೀಗ ಟಾನಿಕ್ ಸಿಕ್ಕಂತೆ ಕಾಣ್ತಾ ಇದೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.